ಬಿಗ್ ಹಿಟ್ಟರ್ ಕಪ್ ಕ್ರಿಕೆಟ್ ಟೂರ್ನಿಮೆಂಟ್ ಫೈನಲ್ ಪಂದ್ಯಕ್ಕೆ ಶುಭ ಕೋರಿದ ಓಂಶಕ್ತಿ ಚಲಪತಿ. ಕೋಲಾರ ನಗರ ಹೊರವಲಯದ ಪವರ್ ಗ್ರಿಡ್ ಮುಂಭಾಗ ಕೀರ್ತನಾ ಎಂಟರ್ಪ್ರೈಸಸ್ ಮಾಲೀಕರಾದ ಮಹೇಶ್ ಗೌಡರವರ ನೇತೃತ್ವದಲ್ಲಿ ಸತತ ಮೂರು ದಿನಗಳಿಂದ ನಡೆಯುತ್ತಿರುವ ಕ್ರಿಕೆಟ್ ಪಂದ್ಯಗಳಲ್ಲಿ ಭಾನುವಾರದಂದು ಫೈನಲ್ ಪಂದ್ಯಕ್ಕೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಪಂದ್ಯಗಳ ವೀಕ್ಷಣೆ ಮಾಡಿ, ಆಟಗಾರರ ಪರಿಚಯ ಮಾಡಿಕೊಂಡು ಪಂದ್ಯಕ್ಕೆ ಕೋಲಾರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಓಂಶಕ್ತಿ ಚಲಪತಿ ಅವರು ಶುಭ ಕೋರಿ ಮಾತನಾಡಿದರು.
ಆಟಗಾರರ ಪರಿಚಯ ಮಾಡಿಕೊಡ್ತಾ ಇರ್ತಕ್ಕಂಥವ್ರು.
ಆಡ್ತಾರೆ ಅವನೆಲ್ಲ.
ಅಲ್ಲಿ ನೋಡಿ, ಪಿಚ್ ಮೇಲ್ಭಾಗದಲ್ಲಿ ಪ್ರಾಕ್ಟೀಸ್ ನಡೆಸಬೇಡಿ. ಅಪ್ಪು ಮತ್ತು ಕಾರ್ತಿಕ್ ಆರಂಭಿಕ ಸರದಿ ಆಟಗಾರರು. ಪ್ರಥಮ ಕ್ವಾರ್ಟರ್ ಫೈನಲ್ ಪಂದ್ಯನ ಜಯಿಸುವಂತ ತಂಡ ಬಿಗ್ ಹಿಟ್ಟರ್ಸ್ ಕೋಲಾರ ಸೀಸನ್ ಒಂದರ ಪ್ರಥಮ ತಂಡವಾಗಿ ಸೆಮಿಫೈನಲ್ ಟಿಕೆಟ್ಸ್ ಅನ್ನು ಪಡ್ಕೊಳ್ಳುತ್ತೆ. ಅವರು ನಮ್ಮ ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಅವರ ಇಪ್ಪತ್ತ ಒಂಬತ್ತು ಇವತ್ತು ಡಿಸೆಂಬರ್,
ಓಕೆನಾ? ಕೋಲಾರದಲ್ಲಿ ಇತ್ತೀಚೆಗೆ ಸ್ಪೋರ್ಟ್ಸ್ ನ ಹಬ್ಬ ನಡೀತಾ ಇದೆ ಅಂದ್ರೆ ತಪ್ಪಾಗಲಾರ್ದು. ಒಂದು ಕಬಡ್ಡಿ ನಡೀತು, ಅದಾದ್ಮೇಲೆ ಖೋಖೋ ನಡೀತು, ಬಾಸ್ಕೆಟ್ ಬಾಲ್ ನಡೀತು.
ವಿಶ್ವಕವಿ ಕುವೆಂಪು ಅವರ ಜನ್ಮ
ಈಗ ಎಲ್ಲದಕ್ಕಿಂತ ಮಿಗಿಲಾಗಿ ಅದ್ದೂರಿಯಾಗಿ ಒಂದು ಏನು ಸ್ಟೇಟ್ ಲೆವೆಲ್ ರೀತಿಯಲ್ಲಿ ಏನ್ K P L Karnataka premier league ನಡೀತಾ ಇದೆ, ಆ ರೀತಿ ಕೋಲಾರದಲ್ಲಿ ಕೋಲಾರ ಪ್ರೀಮಿಯರ್ ಲೀಗ್ ಅಂದ್ರೆ ತಪ್ಪಾಗಬಾರ್ದು.
ದಿನದ ಶುಭಾಶಯಗಳು.
ಆ, ಏನು ಬಿಗ್ ಹಿಟರ್ಸ್ ಕಪ್ ತುಂಬಾ ಚೆನ್ನಾಗಿ ನಮ್ಮ ಮಹೇಶ್ ಅವ್ರ ತಂಡ, ನಮ್ಮ ದರ್ಶನ್ ಇವರೆಲ್ಲ, ಶರತ್ ಇವರೆಲ್ಲ ಸೇರಿ ಒಂದು ಒಳ್ಳೆ ಜನಕ್ಕೆ ಏನಾದ್ರು ಕೊಡಬೇಕನ್ನೋ ಒಂದು ಸದುದ್ದೇಶದಿಂದ ಆ, ಒಂದು ಒಳ್ಳೆ ಕ್ರಿಕೆಟ್ ಟೂರ್ನಿನ ಮಾಡ್ತಾ ಇದ್ದಾರೆ ಕೋಲಾರದಲ್ಲಿ.
ಗಮನಿಸಿಕೊಳ್ಳಿ, ಒಂದು ವಿಶೇಷ ಸೂಚನೆ ಇದೆ.
ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ನೋಡಿ, ಲೈವ್ ಲೈವ್ ನಡೀತಾ ಇದೆ ಸೆವೆನ್ ಇದರಲ್ಲಿ ಸೆವೆನ್ ಸ್ಪೋರ್ಟ್ಸ್ ಇದರಲ್ಲಿ ಲೈವ್ ಬರ್ತಾ ಇದೆ.
ಶಶಿ ಎಸ್ ಸೆವೆನ್ ಸ್ಪೋರ್ಟ್ಸ್ ರೂವಾರಿಗಳಿಂದ ಒಂದು ವಿಶೇಷವಾದಂತಹ ಸೂಚನೆ.
ಒಳ್ಳೊಳ್ಳೆ ಕ- ಕ- ಕ್ರೀಡಾ ಅಭಿಮಾನಿಗಳು ಮತ್ತೆ ತಂಡಗಳು ಬಂದಿದೆ.
ಇವತ್ತು ಇನ್ನಿಂಗ್ಸ್ ಅಲ್ಲಿ ಯಾವುದೇ ಆಟಗಾರ ಮೂರು ಸಿಕ್ಸರ್ ದಾಖಲಿಸಿದ್ರೆ ಮೂರು ಸಾವಿರ ನಗದಿನ ಘೋಷಣೆ ಮಾಡ್ತಾ ಇದ್ದಾರೆ ಶಶಿರವರು.
ಸುಮಾರು ಹದಿನಾರು ತಂಡ ಇವತ್ತು ನಾಲ್ಕು ಗ್ರೂಪ್ ಅಲ್ಲಿ ಆಡ್ತಾ ಇದೆ. ತುಂಬಾ ಒಂದು ಒಳ್ಳೆ ಬೆಳವಣಿಗೆ ಕೋಲಾರದಲ್ಲಿ. ಯಾಕಂದ್ರೆ ಇವತ್ತು ಬೇರೆ ರೀತಿ ಹೆಸರಾಗ್ತಾ ಇದೆ ಸ್ಪೋರ್ಟ್ಸ್. ಕೋಲಾರ ಹೆಸರಾಗಿರೋದು ಈ ತರ ಯೂಸ್ ಯಂಗ್ಸ್ಟರ್ಸ್ ಮಹೇಶ್ ಅನ್ನೋ ಟೀಮ್ ಮಾಡ್ತಾ ಇರೋದು ತುಂಬಾ ಖುಷಿ. ಯಾಕಂದ್ರೆ ನಾನೊಬ್ಬ ಕ್ರಿಕೆಟರ್ ಆಗಿ ಈ ತರ ಇವೆಂಟ್ಸ್ ಕೋಲಾರಕ್ಕೆ ತುಂಬಾ ಅವಶ್ಯಕತೆ ಇತ್ತು. ಇಂತಹ ಜನರಲ್ಲಿ ಸುಮಾರು ಈ ಸು- ಕೋಲಾರದಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ಇದೆ.
ಈ ಒಂದು ಅಂಕಣದ ಮಾಲೀಕರಾಗಿರ್ತಕ್ಕಂಥ ಹರೀಶ್ ಅವರು ಮುಂದಿನ ಪಂದ್ಯದ ಟಾಸ್ ಪ್ರಕ್ರಿಯೆಯನ್ನು ಮಾಡಿಸಿಕೊಡ್ಬೇಕು.
ಆದ್ರೆ ಕೂಡ ಇಷ್ಟೊಂದು ಜನ ಬಂದು ಇವತ್ತು ನೋಡ್ತಾ ಇರೋದು ಖುಷಿ ಆಗ್ತದೆ. ಏನ್ ಮಹೇಶ್ ಮಾಡ್ತಾ ಇದಾರೆ, ಅವ್ರ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ಅವರ ಒಂದು ಏನು ಈ ಒಂದು ಪ್ರಯತ್ನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇ ಗೊತ್ತಾಗ್ತದೆ ಸಖತ್ ಯಶಸ್ವಿ ಆಗಿದೆ ಅಂತ.
ನಾವು ಟೂರ್ನಮೆಂಟ್ ಅಂದ ತಕ್ಷಣ ನಮಗೆ ಈ ಒಂದು ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು, ನಮಗೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿರ್ತಕ್ಕಂಥವ್ರು ಹರೀಶ್ ಅಣ್ಣ ಅವರು.
ಮುಂದೆ ಕೂಡ ಒಳ್ಳೆ ಯಶಸ್ವಿ ಆಗಲಿ. ಈ ತರ ಟೂರ್ನಮೆಂಟ್ ಕೋಲಾರಕ್ಕೆ ಬೇಕಾದ್ರೆ ಇವತ್ತು ಯಂಗ್ಸ್ಟರ್ಸ್ ಏನು ಮಾದಕ ಇದರಲ್ಲಿ ವ್ಯಸನಿಗಳಾಗ್ತಾ ಇದಾರೆ.
ದಯವಿಟ್ಟು ಮುಂದಿನ ಪಂದ್ಯದ ಟಾಸ್ ಪ್ರಕ್ರಿಯೆ ನೆರವೇರಿಸಿಕೊಡ್ಬೇಕು.
ಅಂತದ್ರಲ್ಲಿ ಒಂದು ಗ- ಮ- ಇದು ಗೇಮ್ ಮೈನ ಸದೃಢ ಇಟ್ಕೊಳ್ಳುವಂತ ಕ್ರಿಕೆಟ್ ನ ಇಲ್ಲಿ ಆಡಿಸ್ತಾ ಇರೋದು. ಯಾಕಂದ್ರೆ ಸ- ಸದೃಢ ಆಗ್ತಾರೆ.
ಗಮನಿಸಿಕೊಳ್ಳಿ, ರೈಸಿಂಗ್ ಸ್ಟಾರ್ಸ್ ತಂಡದ ಆಟಗಾರರಿಗೆ ವಿಶೇಷ ಸೂಚನೆ ಇದೆ.
ಸೊ ಆ ತರ ಒಂದು ಗೇಮ್ ಮಾಡ್ತಾ ಇರೋದು. ಅವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳ್ತಾ ಅವ್ರ ಟೂರ್ನಮೆಂಟ್ ಸಖತ್ ಸಕ್ಸಸ್ ಆಗಲಿ ಅಂತ ಅವ್ರಿಗೆ ಹಾರೈಸ್ತಾ ಇದೀನಿ.
ಈ ಒಂದು ಇನ್ನಿಂಗ್ಸ್ ನಲ್ಲಿ ಯಾವುದೇ ಆಟಗಾರ ಮೂರು sixer ದಾಖಲಿಸುವಂತ ಆಟಗಾರನಿಗೆ ಶಶಿ ಅವರು ಮೂರು ಸಾವಿರ.
Good luck Mahesh and team.